ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನನ್ನ ಮಲ್ಲಿಗೆಯ ಗಿಡದಲ್ಲಿ ಇಷ್ಟು ಚೆನ್ನಾಗಿ ಮೊಗ್ಗು ಬಂದು ಗಿಡ ಹಚ್ಚ ಹಸಿರಾಗಲು ಕಾರಣವೇನು, ನಾನು ಯಾವ ಸ್ಪ್ರೇ ಯಾವ ಗೊಬ್ಬರ ಹಾಕ್ತೇನೆ ಅಂತ ಹೇಳಿ ನಾನಿವತ್ತು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ನಾನು ಕಳೆದ ವಿಡಿಯೋದಲ್ಲಿ ಕೂಡ ನನ್ನ ಒಂದು ವಿಡಿಯೋದಲ್ಲಿ ನಾನು ತರಕಾರಿಯ ವೇಸ್ಟೇಜಿಂದ ಜೀವಾಮೃತ ಹೇಗೆ ತಯಾರಿಸೋದು, ಹಾಗೆಯೇ ಹೇಗೆ ಗಿಡಗಳಿಗೆ ಹಾಕುವುದು ಎಂಬುದು ನಿಮಗೆ ವಿಡಿಯೋದಲ್ಲಿ ತಿಳಿಸಿದೆ. ಅದೇ ಒಂದು ಜೀವಾಮೃತದಿಂದ ಇವತ್ತು ನನ್ನ ಗಿಡ ಇಷ್ಟು ಚೆನ್ನಾಗಿ ಬೆಳೆದು ಗಿಡದಲ್ಲಿ ತುಂಬ ಮೊಗ್ಗು ಇಟ್ಟಿದೆ ಸ್ನೇಹಿತರೆ. ತುಂಬ ಖುಷಿ ಅಂತ ಅನಿಸ್ತದೆ. ಯಾಕಂತ ಹೇಳಿದರೆ ಅದಕ್ಕೆ ನಾನು ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ನನ್ನ ಗಿಡ ತುಂಬ ಹೂವಾಗಿದೆ, ನೋಡುವಾಗಲೂ ಖುಷಿ ಅಂತ ಅನಿಸ್ತದೆ. ಹಾಗೆಯೇ ಇವಾಗ ರೇಟ್ ಅಂತೂ ಏನೂ ಇಲ್ಲ. ಅಂದರೆ ಲಾಸ್ಟ್ ವೀಕ್ ಒಂದು ಇನ್ನು ಗುರುವಾರವ ಬುಧವಾರವೇನ ಇಪ್ಪತ್ತು ಇನ್ನು ಸಾರಿ ಇನ್ನೂರ ನಲ್ವತ್ತು ರೂಪಾಯಿ ಇತ್ತು. ಮತ್ತು ನೆಕ್ಸ್ಟ್ ಡೇ ಬಿಟ್ಟು ನೋಡುವಾಗ ನಾಲ್ನೂರ ಅರವತ್ತಿತ್ತು. ಇನ್ನು ನೆಕ್ಸ್ಟ್ ಡೇ ನೋಡುವಾಗ ಇನ್ನೂರ ನಲ್ವತ್ತು ಇನ್ನೂರ ಅರವತ್ತು ರೂಪಾಯಿ ಏನಾಯಿತು ಅಟ್ಟಿಗೆ. ಒಂದು ಅಟ್ಟಿಗೆ ಒಂದು ಅಟ್ಟಿ ಅಂದರೆ ನಾಲ್ಕು ಚೆಂಡು ಬರ್ತದೆ. ಒಂದು ಅಟ್ಟಿ ಅಂದರೆ ಅರೌಂಡ್ ಇಲ್ಲ ಇಲ್ಲ ಅಂದರೂ ಒಂದು ಹತ್ರ ಹತ್ರ ಒಂದೂವರೆ ಎರಡು ಸಾವಿರದವರೆಗೆ ಮಲ್ಲಿಗೆ ಇರ್ತದೆ. ಅಷ್ಟು ಹೂ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತ ಕಟ್ಟಿದವರಿಗೆ ಮಾತ್ರ ಗೊತ್ತು. ಹಾಗಾಗಿ ನಾನು ಹೇಳೋದು, ಆದಷ್ಟು ನೀವು ಏನು ಖರ್ಚನ್ನು ಕಡಿಮೆ ಮಾಡಿ ಹೆಚ್ಚಿನ ಇಳುವರಿಯನ್ನು ಪಡೆಯಿರಿ. ಕಾರಣ ಇಷ್ಟೇ ಸ್ನೇಹಿತರೆ, ಇವಾಗ ರೇಟ್ ತೀರಾನೇ ಕಡಿಮೆ ಇದೆ, ಇನ್ನು ಇದಕ್ಕಿಂತಲೂ ಕಡಿಮೆ ರೇಟ್ ಬರ್ತದೆ. ಚೆಂಡಿಗೆ ನಮಗೆ ಹತ್ತು ಇಪ್ಪತ್ತು ರೂಪಾಯಿ ಬರುವಂತಹ ದಿನ ತೀರಾ ಹತ್ತಿರದಲ್ಲಿದೆ. ಅದಕ್ಕೋಸ್ಕರ ಅತಿಯಾದ ಖರ್ಚು ಬೇಡ ಸ್ನೇಹಿತರೆ. ಹಾಗಂತ ಹೇಳಿ ಯಾವುದೇ ಗೊಬ್ಬರಗಳನ್ನು ಹಾಕದೆ ನೀವು ಗಿಡಗಳನ್ನು ಹಾಳು ಮಾಡಬೇಡಿ. ನಾನು ಕಳೆದ ವಿಡಿಯೋದಲ್ಲಿ ಕೂಡ ಇದನ್ನು ತಿಳಿಸಿದ್ದೇನೆ. ಗಿಡ ಎಲ್ಲಾದರೂ ಹಾಳಾಗ್ತಾ ಇದೆ, ಡ್ಯಾಮೇಜ್ ಆಗ್ತಾ ಇದೆ ಅನ್ನುವಾಗಿದ್ದರೆ ದಯವಿಟ್ಟು ಗಿಡಗಳಿಗೆ ಗೊಬ್ಬರ ಹಾಕಿ, ಇಲ್ಲ ಅಂದರೆ ಬೇಡ. ಮತ್ತು ನಿಮಗೆ ಸಾಧ್ಯ ಆದರೆ ನಿಮ್ಮ ಸುತ್ತಮುತ್ತ ಎಲ್ಲಾದರೂ ನಿಮಗೆ ಸೆಗಣಿ ಸಿಕ್ಕಿದರೆ ಸೆಗಣಿ ನೀರು ಹಾಕಿ, ಇಲ್ಲ ನಿಮಗೆ ಸಾಧ್ಯ ಆಗ್ತದೆ ಅನ್ನುವ ಹಾಗಿದ್ರೆ ತರಕಾರಿಯ ವೇಸ್ಟೇಜಿಂದ ಜೀವಾಮೃತವನ್ನು ತಯಾರಿಸಿ. ಅದು ಬಿಟ್ಟು ಬೇರೆ ಯಾವುದೇ ಜೀವಾಮೃತ ಬೇಡ. ಅಂದರೆ ಹಿಂಡಿಯಿಂದ ನಾವು ಜೀವಾಮೃತ ಮಾಡ್ತೇವೆ, ಇನ್ನು ನಾವು ಏನು ಗೋಮೂತ್ರದಿಂದ ಕೂಡ ಜೀವಾಮೃತ ತಯಾರಿಸ್ತೇವೆ, ಬೆಲ್ಲ ಹಾಕಿ ಜೀವಾಮೃತ ತಯಾರಿಸ್ತೇವೆ. ಇದನ್ನೆಲ್ಲ ಎಲ್ಲವನ್ನು ನೀವು ಒಂದು ಏಪ್ರಿಲ್ ಮೇಯವರೆಗೆ ನೀವು ಅವಾಯ್ಡ್ ಮಾಡಿ, ಬೇಡ. ಯಾಕಂತೇಳಿದರೆ ರೇಟ್ ಅಷ್ಟು ಇರುವುದಿಲ್ಲ. ಕೆಲವೊಂದು ದಿನ ಒಳ್ಳೆ ರೇಟ್ ಇರ್ತದೆ. ಯಾಕಂತ ಹೇಳಿದರೆ ತುಂಬ ಒಂದು ಪ್ರಸಿದ್ಧಿ ಪಡೆದಂತಹ ದೇವಸ್ಥಾನಗಳಲ್ಲಿ ಜಾತ್ರೆ ಆಗಿರ್ಬೋದು, ಅಥವಾ ಕೆಲವೊಂದು ದೇವಸ್ಥಾನಗಳಲ್ಲಿ ಏನು ನೇಮಗಳೆಲ್ಲ ಇರುವಾಗ ರೇಟ್ ಜಾಸ್ತಿ ಆಗ್ತದೆ. ಅಂತಹ ಸಂದರ್ಭ ಒಂದು ಬಿಟ್ಟರೆ ಬೇರೆ ಎಲ್ಲ ಸಂದರ್ಭದಲ್ಲೂ ರೇಟ್ ತೀರಾ ಕಡಿಮೆ ಇರ್ತದೆ. ಅದಕ್ಕೆ ಆದಷ್ಟು ರೇ ಏನು ನೀವು ಖರ್ಚನ್ನು ಕಡಿಮೆ ಮಾಡಿ. ಮತ್ತು ನಾವು ಅಷ್ಟು ಖರ್ಚು ಮಾಡಿದ್ವಿ, ನಾವು ಖರ್ಚು ಮಾಡಿದಂಥ ಹಣ ನಮಗೆ ಸಿಗಲಿಲ್ಲ ಅಂತ ಹೇಳಿ ಬೇಜಾರು ಪಡೋದಕ್ಕಿಂತ ಯಾವುದೇ ಖರ್ಚಿಲ್ಲದೆ ಸಿಕ್ಕಿದಷ್ಟು ತೃಪ್ತಿಯಿಂದ ಇರೋದು ಉತ್ತಮ ಅನ್ನೋದು ನನ್ನ ಭಾವನೆ. ನಾನು ಹಾಗೇನೇ ಇರೋದು. ನಾನು ಏನೇ ಇದ್ದರೂ ಜನವರಿವರೆಗೆ ಮಾತ್ರ ನಾನು ಮಲ್ಲಿಗೆ ಗಿಡಗಳಿಗೆ ಖರ್ಚು ಮಾಡೋದು. ನಂತರದ ದಿನಗಳಲ್ಲಿ ನಾನು ಖರ್ಚು ಮಾಡೋದಿಲ್ಲ. ನನಗೆ ಬೇಕು ಅನ್ನೋ ಹಾಗಿದ್ರೆ ಒಂದು ಸ್ಪ್ರೇಯನ್ನು ಹಾಕ್ತೇನೆ, ಇಲ್ಲ ಅಂದರೆ ನಾನು ಅಂದರೆ ಹುಳಗಳಿಗೆ ಮಾತ್ರ, ಬೇರೆ ಯಾವುದಕ್ಕೂ ನಾನು ಸ್ಪ್ರೇ ಹಾಕಲಿಕ್ಕೆ ಹೋಗೋದಿಲ್ಲ. ಸ್ನೇಹಿತರೆ, ನನ್ನ ಗಿಡ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಏನು ನನಗೆ ಜನ ಕೇಳ್ತಿದ್ರು, ಮೇಡಮ್ ನೀವು ಗಿಡವನ್ನು ಟ್ಯಾರೆಸಲ್ಲಿ ಇಟ್ಟ ನಂತರ ಗಿಡ ಹೇಗಿದೆ, ಹಾಗೆಯೇ ಗಿಡ ಟ್ಯಾರೆಸಿ ನಿಮಗೆ ಲೀಕೇಜ್ ಬರ್ತದಂತ ತುಂಬ ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿದರು. ಅದರ ವಿಡಿಯೋ ನಾನು ನೆಕ್ಸ್ಟ್ ಖಂಡಿತ ನಿಮಗೆ ನಾನು ತಿಳಿಸ್ತೇನೆ. ಟ್ಯಾರೆಸಲ್ಲಿ ಇಟ್ಟ ನಂತರ ಏನೆಲ್ಲ ನಾವು ಪ್ರಿಕಾಷನ್ ತಗೊಳ್ಬೇಕು, ಏನೆಲ್ಲ ನಾವು ಮಾಡಬೇಕು ಅಂತ ಹೇಳಿ ನಾನು ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ನಿಮ್ಮ ಕೈಯಲ್ಲಿ ಜೀವಾಮೃತ ತಯಾರಿಸಲಿಕ್ಕೆ ಆಗ್ತಾ ಇಲ್ಲ, ನಿಮಗೆ ಅಷ್ಟು ಟೈಮ್ ಇಲ್ಲ, ನಮ್ಮ ಕಾಲು ಜಸ್ಟ್ ಸ್ಪ್ರೇ ಮಾಡಿ ಬಿಡ್ತೇವೆ ಅನ್ನೋ ಹಾಗಿದ್ರೆ ಸರಿ, ನೀವು ಹದಿನೈದು ದಿನಕ್ಕೊಮ್ಮೆ ಮೈಕ್ರೋಲಾ ಅಥವಾ ಮಲ್ಟಿಪ್ಲೆಕ್ಸ್ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಸ್ಪ್ರೇ ಮಾಡಿ. ಎರಡು ಕೂಡ ತುಂಬ ಚೆನ್ನಾಗಿದೆ. ನಾನು ಎರಡನ್ನು ಕೂಡ ಯೂಸ್ ಮಾಡ್ತೇನೆ. ನನಗೆ ಒಮ್ಮೊಮ್ಮೆ ಹೋಗುವಾಗ ಅದು ಒಂದೊಂದು ಒಂದು ಅಂದರೆ ಒಮ್ಮೊಮ್ಮೆ ಮೈಕ್ರೋಲ ಕೊಡ್ತಾರೆ, ಒಮ್ಮೊಮ್ಮೆ ಮಲ್ಟಿಪ್ಲೆಕ್ಸ್ ಕೊಡ್ತಾರೆ. ಎರಡು ಕೂಡ ತುಂಬ ಚೆನ್ನಾಗಿದೆ. ಅದು ಇದು ಅಂತ ಏನಿಲ್ಲ, ಕಂಪ್ಯಾರಿಟಿವ್ ಮಾಡಿದರೆ ನನಗೆ ಈಕ್ವಲ್ ಅಂತ ಅನಿಸ್ತದೆ. ನಿಮಗೆ ಹಾಕಿದಾಗ ನಿಮಗೆ ಗೊತ್ತಾಗ್ತದಲ್ಲ ಚೇಂಜಸ್, ನಿಮಗೆ ಯಾವುದರ ಯಾವುದು ಹಾಕಿದ ನಂತರ ಜಾಸ್ತಿ ಹೂ ಸಿಗ್ತದಂತ ಅನಿಸ್ತದೆ, ಬೇಕಿದ್ದರೆ ನೀವು ಹಾಕಿ. ಇಲ್ಲ ಮೈಕ್ರೋಲ್ ಅಥವಾ ಮಲ್ಟಿಪ್ಲೆಕ್ಸ್ ಅದನ್ನು ನೀವು ಒಂದು ಹದಿನೈದು ದಿನಕ್ಕೊಮ್ಮೆ ಮೈಕ್ರೋಲ್ ಹಾಕಿ, ಹದಿನೈದು ದಿನ ಬಿಟ್ಟು ಮಲ್ಟಿಪ್ಲೆಕ್ಸ್ ಹಾಕಿ. ಇಲ್ಲ ಒಂದೇ ಮಲ್ಟಿಪ್ಲೆಕ್ಸೇ ಹಾಕ್ತೇನೆ, ಎರಡು ತಿಂಗಳಲ್ಲಿ ಎರಡು ಸಲ ಕೂಡ ಮಲ್ಟಿಪ್ಲೆಕ್ಸ್ ಹಾಕ್ತೇನೆ, ಅಥವಾ ತಿಂಗಳಲ್ಲಿ ಎರಡು ಸಲ ಕೂಡ ನಾನು ಮೈಕ್ರೋಲ್ ಹಾಕ್ತೇನೆ ಅನ್ನೋ ಹಾಗಿದ್ರೆ ಅದು ಓಕೆ. ಅದು ಸಂಪೂರ್ಣವಾಗಿ ನಿಮಗೆ ಬಿಟ್ಟದು. ಯಾವುದನ್ನಾದರೂ ಹಾಕುವಾಗ ನೀವು ಒಂದು ಒಳ್ಳೆಯ ಸ್ಪ್ರೇಯನ್ನು ಚಾಯ್ಸ್ ಮಾಡಿ. ಅವರು ಹೇಳಿದ್ರಂತ ಹೇಳಿ ಅಥವಾ ನಾನೇ ಹೇಳಿದ್ದೇನೆ ಅಂತಾಗಲಿ ಆಗಲಿ ಅಥವಾ ಬೇರೆ ಯಾರೋ ಹೇಳಿದ್ರಂತಾಗಲಿ ಸಿಕ್ಕ ಸಿಕ್ಕದನ್ನು ಸ್ಪ್ರೇ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ನಿಮ್ಮ ಗಿಡಗಳಿಗೆ ಯಾವುದಾದ್ರೂ ಒಂದು ಸ್ಪ್ರೇಗಳನ್ನು ಮತ್ತು ಗೊಬ್ಬರಗಳನ್ನು, ಜೀವಾಮೃತವನ್ನು ಗಿಡಗಳಿಗೊಂದು ಸೆಟ್ ಮಾಡಿ ಇಟ್ಟರೆ ತುಂಬ ಚೆನ್ನಾಗಿರ್ತದೆ. ಗಿಡ ಕೂಡ ಯಾವುದೇ ಡ್ಯಾಮೇಜ್ ಆಗುವುದಿಲ್ಲ. ಯಾಕಂತ ಹೇಳಿದರೆ ನಾ ಒಂದು ನನ್ನ ಮಲ್ಲಿಗೆ ಕೃಷಿಯಲ್ಲಿ ನಾನು ಪಡೆದುಕೊಳ್ಳುವುದಕ್ಕಿಂತ ಕಳ್ಕೊಂಡದ್ದು ತುಂಬಾ ಇದೆ. ಇತ್ತೀಚೆಗಷ್ಟೇ ನಾನು ಕಳ್ಕೊಳ್ಳೋದು ಸ್ವಲ್ಪ ಕಡಿಮೆ ಮಾಡಿದ್ದೇನೆ ವಿನಃ, ಇಲ್ಲಾಂದರೆ ತುಂಬ ನಾನು ಕಳ್ಕೊಂಡಿದ್ದೇನೆ ಗಿಡಗಳನ್ನು. ಅದಕ್ಕೋಸ್ಕರ ಹೇಳೋದು, ಹಾಕುವಾಗ ತುಂಬ ಜಾಗ್ರತೆ ಮಾಡಿ ಹಾಕಿ. ಹಾಗೆಯೇ ಏನು ಸ್ಪ್ರೇ ಹದಿನೈದು ಹದಿನೈದು ದಿನ ಅನ್ನುವಾಗಿದ್ದರೆ ಹದಿನೈದು ದಿನಕ್ಕೊಮ್ಮೆನೇ ಹಾಕಿ, ದಿನಗಳನ್ನೆಲ್ಲ ಚೇಂಜ್ ಮಾಡೋದು ಬೇಡ. ಯಾಕಂತೇಳಿದರೆ ನೀವು ಅಲ್ಲಿ ಗೊಬ್ಬರನೂ ಹಾಕ್ತಾ ಇಲ್ಲ, ಜೀವಾಮೃತನೂ ಹಾಕ್ತಾ ಇಲ್ಲ ಅನ್ನೋ ಹಾಗಿದ್ರೆ ಗಿಡಕ್ಕೂ ಸ್ವಲ್ಪ ಪೌಷ್ಟಿಕಾಂಶ ಬೇಕಲ್ಲ, ಹಾಗಾಗಿ ಸ್ಪ್ರೇ ಹಾಕಿ. ಇಲ್ಲ ನೀವು ನನಗೆ ಜೀವಾಮೃತ ಮಾಡಲಿಕ್ಕೆ ಟೈಮ್ ಇದೆ, ನಾನು ಜೀವಾಮೃತ ಹಾಕ್ತೇನೆ ಅನ್ನೋ ಹಾಗಿದ್ರೆ ಓಕೆ, ಯಾವುದೇ ಖರ್ಚಿಲ್ಲದೆ ಜೀವಾಮೃತವನ್ನು ಹಾಕಿ ನಿಮ್ಮ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಿರಿ ಸ್ನೇಹಿತರೆ. I hope ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.